Hi friends, welcome to Trendy Talks Kannada YouTube channel. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಸೆ ಧಾರಾವಾಹಿ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ಎಲ್ಲರೂ ಊಟ ಕೂತಿರ್ತಾರೆ. ಶಾಂತಿ ನನಗೆ ಊಟ ಬೇಡ ಅಂತ ಎದ್ದು ಕೋಣೆಗೆ ಬರ್ತಾಳೆ. ನಾನು ಕಾಫಿನಾದರೂ ಮಾಡ್ಕೊಂಡು ಕುಡಿತೀನಿ ಅಂತ ಇಲ್ಲಿ ಬಂದು ಅಯ್ಯೋ ಟೀ ಪೌಡ್ರ್ ಎಲ್ಲಿಟ್ಟಿದ್ದಾಳು ಅಂತ ಹಿಂಗೆ ಹುಡ್ಕಾಡ್ತಿರ್ತಾಳೆ. ಅಲ್ಲಿ ಪಾತ್ರೆನಲ್ಲಿ ಇಡ್ಲಿ ನೋಡಿಬಿಟ್ಟು ಅಯ್ಯೋ ನನಗೆ ಬೇರೆ ಹೊಟ್ಟೆ ಹಶುವಾಗ್ತಿದೆ, ಡಯಟ್ನ ನಾವು ನಾಳೆ ನೋಡ್ಕೊಂಡ್ರಾಗುತ್ತೆ, ಇವಾಗ ಊಟ ಮಾಡಿಬಿಡೋಣ ಅಂತ ಅಂತಾಳೆ. ಅಯ್ಯೋ ಇವಾಗ ನಾವು ಡೈನಿಂಗ್ ಹಾಲ್ ಹತ್ರ ಓದ್ಬಿಟ್ರೆ ಎಲ್ಲರೂ ನನ್ನನ್ನು ಆಡ್ಕೊಂಡು ನಗ್ತಾರೆ, ಆ ಶ್ರುತಿ ಅಂತೂ ಬಿಡು ಅಂತ ಅಂದ್ಕೊಂಡ್ಬಿಟ್ಟು ಅಲ್ಲೇ ಒಂದು ಪ್ಲೇಟ್ ತಗೊಂಡು ಇಡ್ಲಿ ಸಾಂಬಾರು ಚಟ್ನಿ ಎಲ್ಲ ಹಾಕ್ಕೊಂಡು ಊಟನ ಮಾಡ್ತಿರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಮನೋಜ್ ಬಂದ್ಬಿಟ್ಟು ಅಯ್ಯೋ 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 ಕಳ್ಳಿ, ಇಡ್ಲಿ ಕಳ್ಳಿ ನೀನು, ನನಗೇಂತ ಇಟ್ಟಿರೋಂಥ ಇಡ್ಲಿನ ನೀನು ಚಪ್ಪರ್ಸ್ಕೊಂಡು ತಿಂತಿದ್ಯಲ್ಲ, ಡಯಟು ಡಯಟು ಅಂತವ ಅಂತ ಅಂತಾನೆ. ಅಯ್ಯೋ ಸುಮ್ಮನೆ ಇರೋ, ಎಲ್ಲರೂ ಕೇಳಿಸ್ಕೊಂಡ್ಬಿಡ್ತಾರೆ ಅಂತ ಅಂತಾಳೆ. ಅಯ್ಯೋ ಇಷ್ಟೆಲ್ಲ ಯಾಕಮ್ಮ ಡ್ರಾಮಾ ಮಾಡ್ತೀಯ, ಅಲ್ಲೇ ಕೂತ್ಕೊಂಡು ಉಂಡಿದ್ರೆ ಬೇಡ ಅನ್ನೋದ ಅಂತ ಅವನು ಹೇಳ್ತಾನೆ. ನನಗೆ ಸಣ್ಣ ಆಗಬೇಕು ಅಂತ ತುಂಬ ಆಸೆ ಇದೆ, ಆದರೆ ಊಟನೇ ಬಿಡೋದಕ್ಕೆ ಆಗ್ತಿಲ್ಲ ಅಂತ ಅವಳು ಹೇಳ್ತಾಳೆ. ಅಮ್ಮ ನನಗೊಬ್ರು ಡಯಟಿಷಿಯನ್ ಗೊತ್ತು, ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ, ಅವ್ರ ಹತ್ರ ಹೋಗು, ಅವರು ಯಾವಾಗ ಎಷ್ಟು ತಿನ್ನಬೇಕು, ಯಾವ್ಯಾವ ಪ್ರಮಾಣದಲ್ಲಿ ತಿನ್ನಬೇಕು, ಏನು ತಿನ್ನಬೇಕು ಅಂತ ಎಲ್ಲ ಹೇಳ್ತಾರೆ ಅಂತ ಅವನು ಹೇಳ್ತಾನೆ. ಸರಿ ಆಯಿತು, ಆ ಎಲೆಕ್ಟ್ರಿಷಿಯನ್ ನಂಬರ್ ಕೊಡು ಅಂತ ಅವಳು ಹೇಳ್ತಾಳೆ. ಅಯ್ಯೋ 5 ಡಿಗ್ರಿ ಮನೋಜನ್ ತಾಯಿ ನೀನು, ಎಲೆಕ್ಟ್ರಿಷಿಯನ್ ಅಂತಲ್ಲ, ಎಲೆಕ್ಟ್ರಿಷಿಯನ್ ಅಲ್ಲ ಅದು ಡಯಟಿಷಿಯನ್ ಅಂತ ಅವನು ಹೇಳ್ತಾನೆ. ಹ್ಞೂ ಸರಿ ಅದನ್ನೇ ನಂಬರ್ ಕೊಡು ಅಂತ ಅವಳು ಹೇಳ್ತಾಳೆ. ಸರಿ ಆಯಿತು ನನಗೊಂದು ಎರಡು ಇಡ್ಲಿ ಹಾಕಮ್ಮ ಅಂತ ಅವನು ಹಾಕಿಸ್ಕೊಂಡು ತಿಂತಿರ್ತಾನೆ. ಅವಳು ಪಾತ್ರೆಯಲ್ಲೇ ತೆಗೆದ್ಬಿಟ್ಟು ಹಾಕೊಂತಿರ್ತಾಳೆ. ಅಮ್ಮ ನೀನು ಜಾಸ್ತಿ ತಿನ್ಬೇಡ, ಡಯಟಲ್ಲಿ ಇದೆಯಾ ಅಂತ ಅವನು ಹೇಳ್ತಾನೆ. ಹ್ಞೂ ಅಂತ ಅಂತಾಳೆ. ಇಲ್ಲಿ ರಂಗನಾಥ್ ಆಯ್ತಾ ಶಾಂತಿ, ನಾನು ಹೊರಡಬೇಕು, ನನಗೆ ಟೈಮ್ ಆಗ್ತಿದೆ ಅಂತ ಹೇಳ್ತಾರೆ. ಮಾವ ಬಾಕ್ಸ್ ರೆಡಿ ಇದೆ ಅಂತ ಮೀನಾ ಬಾಕ್ಸ್ನ ಕೊಡ್ತಾಳೆ. ಅದಕ್ಕೆ ರೋಹಿಣಿ ಇದ್ದಳು, ಮಾವ ನೀವು ಯಾವಾಗಲೂ ಬುಧವಾರ ಅಲ್ವಾ ಹೋಗ್ತಿದ್ದು, ಇವತ್ತೆಲ್ಲಿಗೆ ಅಂತ ಅವಳು ಕೇಳ್ತಾಳೆ. ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆ, ಬಂದೋಗಿ ಅಂತ ಹೇಳಿದರೆ ಅದಕ್ಕೆ ಅಲ್ಲಿಗೆ ಹೋಗ್ತಿದ್ದೀನಿ ಅಂತ ಅವನು ಹೇಳ್ತಾನೆ. ಸರಿ ಆಯಿತು, ನಾನು ಮೀನಾ ಅದೇ ದಾರಿಲಿ ಹೋಗ್ತೀವಿ, ಡ್ರಾಪ್ ಮಾಡ್ತೀವಿ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ರಂಗನಾಥ್ ನಿಮ್ಗೆ ಯಾಕಪ್ಪ ತೊಂದರೆ ಬಿಡು ಅಂತ ಹೇಳಿದ್ಕೆ, ಅಯ್ಯೋ ಇಲ್ಲಪ್ಪ ತೊಂದರೆ ಏನು ಬಂತು, ಮೀನನುವೇ ಕೃಷ್ಣ ನೋಡಬೇಕು ಅಂತ ಹೇಳ್ತಿದ್ಲು, ಅದಕ್ಕೆ ಹೋಗೋಣ ಬನ್ನಿ ಅಂತ ಅವನು ಹೇಳ್ತಾನೆ. ಸಕ್ಕರೆ ಅವರೇ ಬನ್ನಿ, ರಂಗನಾಥ್ ಅವರು ನಿಮ್ಮ ಮುಖ ನೋಡದೆ ಹೋಗೋ ಆಗಿಲ್ಲ, ಹೋಗೋಗೆ ಕಾಣ್ತಿಲ್ಲ, ಬನ್ನಿ ಬನ್ನಿ ಅಂತ ಅವ್ನು ಕರೀತಾನೆ. ಬಂದೆ ಬಂದೆ ಕಣೋ ಅಂತ ಶಾಂತಿ ಬರ್ತಾಳೆ. ಸರಿ ಆಯಿತು ನಾನು ಹೊರಡ್ತೀನಿ ಅಂತ ರಂಗನಾಥ್, ಮೀನಾ ಮತ್ತು ಸೂರ್ಯ ಹೊರಟೋಗ್ತಾರೆ. ರೋಹಿಣಿ ಅದಕ್ಕೆ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಮನೋಜ್ ಅಡುಗೆ ಮನೇಲಿ ಏನು ಮಾಡ್ತಿದ್ದೀರಾ, ಬನ್ನಿ ಬೇಗ ಅಂತ ಅವಳು ಕರೀತಾಳೆ. ರಂಗನಾಥ್, ಮೀನಾ ಮತ್ತು ಸೂರ್ಯ ಬರ್ತಾರೆ ಇಲ್ಲಿ ಸ್ಕೂಲ್ ಹತ್ರ. ಅವಾಗ ಸೂರ್ಯ ಹೇಳ್ತಾನೆ, ಇವತ್ತು ಬರೀ ಪೇರೆಂಟ್ಸ್ ಮೀಟಿಂಗ್ ಅಂತೆ, ಸ್ಕೂಲ್ ಏನಿಲ್ಲ, ನೀನು ಯಾಕಪ್ಪ ಹೋಗ್ಬೇಕು ಅಂತ ಕೇಳ್ತಾನೆ. ಅದೇನೋ ಪಠ್ಯೇತರ ಚಟುವಟಿಕೆ, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತೆ, ಅದಕ್ಕೆ ಹೋಗ್ಬೇಕು ಅಂತ ಅವನು ಹೇಳ್ತಾನೆ. ಸರಿಯಪ್ಪ ನಾನು ಇಲ್ಲೇ ಮೀನಾ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ತಿದ್ಲು, ನಾವು ದೇವಸ್ಥಾನಕ್ಕೆ ಹೋಗಿ ಮತ್ತೆ ವಾಪಸ್ ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತೀವಿ ಅಂತ ಅವನು ಹೇಳ್ತಾನೆ. ಅಯ್ಯೋ ನೀವಿಬ್ಬರು ಆರಾಮಾಗಿ ಹೋಗ್ತಿದ್ದೀರಾ, ಮತ್ತೆ ನನ್ನ ಯಾಕೆ ವಾಪಸ್ ಬಂದು ಕರ್ಕೊಂಡು ಹೋಗ್ತೀರಾ, ಆರಾಮಾಗಿರಿ ಅಂತ ರಂಗನಾಥ್ ಹೇಳ್ತಾನೆ. ಅದಕ್ಕೆ ಸೂರ್ಯದನು ಇಲ್ಲಪ್ಪ ಅದೆಲ್ಲ ಆಗೋದಿಲ್ಲ, ನಿನ್ನನ್ನು ವಾಪಸ್ ಮನೆಗೆ ಬಿಟ್ಟು ಆಮೇಲೆ ನನ್ನ ಕೆಲಸ ನಾನು ನೋಡ್ಕೊಳೋದು ಅಂತ ಹೇಳ್ತಾನೆ. ಅಯ್ಯೋ ಸೂರ್ಯನ ಪೂಜೆಯಲ್ಲಿ ರಂಗನಾಥ್ಗೆ ಏನಪ್ಪ ಕೆಲಸ, ಏನು ಬೇಡ ಹೋಗಿ ಅಂತ ಅವನು ಹೇಳ್ತಾನೆ. ಇಲ್ಲ ಅಪ್ಪ ಹಂಗೇನಿಲ್ಲ. ಮೀನಾನು ಹೇಳ್ತಾಳೆ, ಇಲ್ಲ ಮಾವ ನಾನು ಹೂನ ಆಮೇಲೆ ಕೊಟ್ಕೊಂತೀನಿ, ನಿಮ್ಮ ಬಿಟ್ಟೆ ಹೋಗೋದು ಅಂತ ಅವಳು ಹೇಳ್ತಾಳೆ.
ಅದಕ್ಕೆ ರಂಗನಾಥ್ ಇದ್ದನು ಯಥಾಪತಿ ತಥಾಪತ್ನಿ ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ. ಬಾ ಹೋಗೋಣ ಅಂತ ಸೂರ್ಯ ಹೇಳ್ತಾನೆ. ಇರ್ರಿ, ನಾನು ಕೃಷ್ಣ ಮಾತಾಡಿಸ್ಬೇಕು, ಕ್ರಿಶು ಇದೇ ಸ್ಕೂಲಲ್ಲಿ ಓದ್ತಿರೋದು ಅಂತ ಹೇಳ್ತಿದ್ರಲ್ವಾ ಅಂತ ಹೇಳ್ತಾನೆ. ಹ್ಞೂ ಸರಿ, ಮಾತಾಡ್ಸ್ಕೊಂಡು ಹೋಗೋಣ, ಇಲ್ಲೇ ವೆಯ್ಟ್ ಮಾಡೋಣ, ಬರ್ತಾನೆ ಅಂತ ಅವಳು ಹೇಳ್ತಾಳೆ. ಹ್ಞೂ ಸರಿ ಆಯಿತು ಅಂತ ವೆಯ್ಟ್ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಕ್ರಿಶ್ ಮತ್ತು ಅವ್ರ ಅಜ್ಜಿ ಬರ್ತಾರೆ. ಹಾಯ್ ಕ್ರಿಶ್ ಅಂತ ಇವ್ರು ಹೇಳ್ತಾರೆ. ಅಯ್ಯೋ, ಈ ಮೀನಾ ಇಲ್ಲಿಗೂ ಬಂದ್ಬಿಟ್ಲಾ ಅಂತ ಅವಳು ಮನಸ್ಸಲ್ಲೇ ಮಾತಾಡ್ಕೊತಿರ್ತಾಳೆ. ಯಾಕಮ್ಮ ನಮ್ಮ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ? ಕ್ರಿಶ್ ಜೊತೆ ಒಂದೆರಡು ಮಾತಾಡಿದ್ರೆ ನನಗೂ ಸಮಾಧಾನ ಆಗುತ್ತೆ, ಯಾಕೆ ಹೀಗೆ ಮಾಡ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅಮ್ಮ, ನೀವು ಅವತ್ತು ಆ ಥರ ಮಾತಾಡಿದ್ದು ನಮಗೇನು ಬೇಜಾರಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಅಮ್ಮ, ಕ್ರಿಶ್ ಅಪ್ಪ ಅಮ್ಮ ಬಂದಿದ್ದಾರ ಅಂತ ಮೀನಾ ಕೇಳ್ತಾಳೆ. ಇಲ್ಲ, ಅವರು ದುಬೈಯಲ್ಲೇ ಇದ್ದಾರೆ ಅಂತ ಹೇಳ್ತಾರೆ. ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆ, ಬರಬೇಕಿತ್ತಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಅವಳಿದ್ದಳು, ಇಲ್ಲ, ಅವರು ವಿಡಿಯೋ ಕಾಲಲ್ಲೇ ಮಾತಾಡ್ತಾರೆ ಅಂತ ಅವಳು ಹೇಳ್ತಾಳೆ. ಏನಮ್ಮ ಇದು, ತಾನೇ ಮಗನಿಗೋಸ್ಕರನೂ ಇವತ್ತು ಬರಲ್ವಾ ಅವರು ಅಂತ ಅಂತಾಳೆ. ಸರಿ ಆಯಿತು, ನಾನು ಕ್ರಿಶ್ ಟೀಚರ್ ಏನೋ ಮಾತಾಡಬೇಕು ಅಂತ ಅಂತಿದ್ರು, ಹೋಗ್ತೀನಿ ಅಂತ ಹೋಗ್ತಾಳೆ. ಏನ್ರಿ ಇದು, ಇಷ್ಟು ದಿನ ಆದಮೇಲೆ ಸಿಕ್ಕಿದೀವಿ, ಒಂದೆರಡು ಮಾತಾಡ್ದೇನೋ ಹಾಗೆ ಹೋಗ್ತಿದಾರಲ್ಲ ಅಂತ ಹೇಳ್ತಾಳೆ. ಇಲ್ಲ, ಅವರು ಬೇರೆ ಏನೋ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಅವತ್ತು ಅವ್ರ ಮಗಳು ಫಾರಿನಿಂದ ಬಂದಿದ್ದಾರೆ ಅಂತ ಅಂತಿದ್ರಲ್ಲ, ಏನಿದು ಅಂತ ಅವನು ಅಂತಿರ್ತಾನೆ. ಇಲ್ಲಿ ರೋಹಿಣಿ ವಿಗ್ ಹಾಕೊಂಡು ರೆಡಿಯಾಗಿ ಕೂತಿರ್ತಾಳೆ. ಅಲ್ಲಿಗೆ ಅವಳ ಫ್ರೆಂಡ್ ಬಂದ್ಬಿಟ್ಟು, ಇದೇನೇ ಈಗ ರೆಡಿ ಆಗಿದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಹೇಗೆ ಕಾಣಿಸ್ತಿದ್ದೀನಿ ಅಂತ ರೋಹಿಣಿ ಕೇಳ್ತಾಳೆ. ಒಳ್ಳೆ ಕಾರ್ಟೂನ್ ನೆಟ್ವರ್ಕಲ್ಲಿ ಬರುವಂಥ ಗೊಂಬೆ ಥರ ಕಾಣಿಸ್ತಿದ್ಯಾ ಅಂತ ನಗ್ತಿರ್ತಾಳೆ. ಹೌದು, ಯಾಕೆ ಈಗ ರೆಡಿ ಆಗಿದೆಯಾ ಅಂತ ಕೇಳ್ತಾಳೆ. ಇವತ್ತು ಕ್ರಿಶ್ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇದೆ ಅಲ್ವಾ, ಅದಕ್ಕೆ ಈಗ ರೆಡಿ ಆಗಿದ್ದೀನಿ ಅಂತ. ಈ ಯಾವ ಥರದಲ್ಲಿ ಸ್ಕೂಲಿಗೆ ಹೋಗ್ತೀಯಾ ಅಂತ ಅವಳು ಕೇಳಿದ್ಕೆ, ಇಲ್ಲ, ವೀಡಿಯೋ ಕಾಲಲ್ಲಿ ಮಾತಾಡ್ತೀನಿ, ನಮ್ಮ ಮಾವ ಅಲ್ಲೇ ಅಲ್ವಾ ಕೆಲಸ ಮಾಡ್ತಿರೋದು, ಅದಕ್ಕೆ ಅಂತ ಹೇಳ್ತಾಳೆ. ನಿಮ್ಮ ಅಮ್ಮನೇ ಹೋಗಿ ಮಾತಾಡ್ಬೋದಿತ್ತಲ್ವೇನೆ ಅಂತ ಹೇಳ್ತಾಳೆ. ಅವ್ರು ಹೋಗಿ ನಮ್ಮ ಮಗಳು ಫಾರಿನಲ್ಲಿದ್ದಾಳೆ ಅಂತ ಹೇಳಿದ್ಕೆ ವೀಡಿಯೋ ಕಾಲಲ್ಲಿ ಮಾತಾಡಿ ಅಂತ ಅಂದಿದ್ದು, ಅದಕ್ಕೆ ಹೀಗೆ ಅಂತ ಹೇಳ್ತಾಳೆ. ನನ್ನ ಮಾವನಿಗೆ ನಾನು ಯಾರು ಅಂತ ಗೊತ್ತಾಗೋದಿಲ್ಲ ಅಲ್ವೇನೆ ಅಂತ ಕೇಳ್ತಾಳೆ. ತಲೆಗೊಂದು ವಿಗ್ ಹಾಕೊಂಡ್ಬಿಟ್ರೆ ಗೊತ್ತಾಗೋದಿಲ್ವಾ ಅಂತ ಅವಳು ಕೇಳ್ತಾಳೆ. ಅದಕ್ಕೆ ಅವಳು ಕನ್ನಡಕ ಹಾಕ್ಕೊಂತಾಳೆ. ಇಲ್ಲ ಅಂತ ಅಂತಾಳೆ. ಸರಿ ಆಯಿತು ಅಂತ ಅವಳು ಮಾಸ್ಕ್ ಹಾಕ್ಕೊಂತಾಳೆ. ಹಾಂ, ಇವಾಗ ನೋಡು ಪಕ್ಕಾ ಗೊತ್ತಾಗೋದಿಲ್ಲ ಅಂತ ಅವಳು ಹೇಳ್ತಾಳೆ. ಸರಿ ಆಯಿತು, ಆದರೆ ವಾಯ್ಸು ಗ್ಯಾರಂಟಿ ನಿಮ್ಮ ಮಾವನ್ಗೆ ಗೊತ್ತಾಗುತ್ತೆ ಅಂತ ಅವಳು ಹೇಳ್ತಾಳೆ. ಟೀಚರ್ ಏನೇ ಪ್ರಶ್ನೆ ಕೇಳಿದ್ರು ನಾನು ಮಾತಾಡ್ತೀನಿ, ನೀನು ವಾಯ್ಸ್ ಕೊಡು ಅಂತ ಹೇಳ್ತಾಳೆ. ನಾನೇನು ವಾಯ್ಸ್ ಕೊಡೋಣ ಅಂತ ಅವಳು ಕೇಳಿದ್ಕೆ, ಅವ್ರು ಏನೇ ಕೇಳಿದ್ರು ಕೂಡ ಮೂರೇ ಮೂರು ಆನ್ಸರ್ ಮಾಡು ಅಷ್ಟೇ ಸಾಕು ಅಂತ ಅವಳು ಹೇಳ್ತಾಳೆ. ನಿಮ್ಮ ಮಗ ಚೆನ್ನಾಗಿ ಓದ್ತಾನೆ, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಹೇಳಿದ್ರೆ okay I will take care ಅಂತ ಹೇಳು ಅಂತ ರೋಹಿಣಿ ಹೇಳ್ತಾಳೆ. ಹ್ಞೂ ಸರಿ ಆಯಿತು ಹೇಳ್ತೀನಿ ಅಂತ ಅವಳು ಹೇಳ್ತಾಳೆ. ನಿಮ್ಮ ಮಗ ಸ್ಪೋರ್ಟ್ಸಲ್ಲಿ ಚೆನ್ನಾಗಿ ಆಟ ಆಡ್ತಾನೆ, ಒಂದು ಸ್ವಲ್ಪ ಕೋಚಿಂಗ್ ಕೊಡಬೇಕಷ್ಟೇ ಅಂತ ಹೇಳಿದ್ರೆ ಓಕೆ ಶೋರ್ ಶೋರ್ ಅಂತ ಹೇಳು ಅಷ್ಟೇ ಅಂತ ಹೇಳ್ತಾಳೆ. ಏನೇ ಕೇಳಿದ್ರು ಓಕೆ ಓಕೆ ಅಂತ ಹೇಳು ಅಷ್ಟೇ ಅಂತ ಅವಳು ಹೇಳ್ತಾಳೆ. ಇಲ್ಲಿ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಆಗ ಹೆಸರಿಗೆ ಹೋಗ್ತಿರ್ತಾರೆ, ಎಲ್ಲ ಪೇರೆಂಟ್ಸು ಬಂದಿರ್ತಾರೆ. ಆವಾಗ ಕ್ರಿಶ್ ಮತ್ತು ಅವ್ರ ಅಜ್ಜಿನೂ ಬರ್ತಾರೆ. ಅಯ್ಯೋ, ಇವ್ರು ಇಲ್ಲೇ ಇದ್ದಾರಲ್ವಾ, ಇವ್ರನ್ನ ಹೇಗಪ್ಪ ಮಾತಾಡ್ಸೋದು ಅಂತ ಅನ್ಕೊಂಡು ಅವಳು ಮಾತಾಡಿಸ್ತಾಳೆ. ಅಣ್ಣ ನಮಸ್ಕಾರ ಅಂತ ಅಂತಾಳೆ. ಹಾಂ ನಮಸ್ಕಾರ, ಸೂರ್ಯ ಹೇಳ್ತಿದ್ದ ಕ್ರಿಶ್ ಇಲ್ಲೇ ಓದ್ತಿರೋದು ಅಂತವ ಅಂತ ಹೇಳ್ತಾನೆ. ಕ್ರಿಶ್ ಅಜ್ಜಿ ಯಾರು ಅಂತ ಟೀಚರ್ ಕೇಳ್ತಾರೆ. ನಾನೇ ಮೇಡಮ್ ಅಂತ ಹೇಳ್ತಾನೆ. ನಿಮ್ಮ ಮಗಳು ದುಬೈಯಿಂದ ವೀಡಿಯೋ ಕಾಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ಮೇಡಮ್ ಅಂತ ಅವನು ಹೇಳ್ತಾಳೆ. ಅಷ್ಟೊತ್ತಿಗೆ ರೋಹಿಣಿನೂ ವೀಡಿಯೋ ಕಾಲ್ ಮಾಡ್ತಾಳೆ. ಗುಡ್ ಮಾರ್ನಿಂಗ್ ಮೇಡಮ್ ಅಂತ ಹೇಳ್ತಾರೆ. ಆ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂತ ಟೀಚರ್ ಹೇಳ್ತಾರೆ. ಇಲ್ಲಿ ರಂಗನಾಥ್ ನೋಡ್ತಿರ್ತಾರೆ. ಕ್ರಿಶ್ ಅಜ್ಜಿ ಅಜ್ಜಿ ಇದು ಅಮ್ಮ ಅಲ್ಲ ಅಂತ ಹೇಳ್ತಾನೆ. ನಾನೇ ಅಮ್ಮ ಅಂತ ರೋಹಿಣಿ ಹೇಳ್ತಾಳೆ. ನಿಮ್ಮ ಮಗಳು ಯಾಕೆ ವಿಡಿಯೋ ಕಾಲಲ್ಲಿ ಮಾಸ್ಕ್ ಹಾಕೊಂಡಿದ್ದಾರೆ ಅಂತ ಟೀಚರ್ ಕೇಳ್ತಾರೆ.
ಆ ದೇಶದ ರೂಲ್ಸು ಹಾಗೆ ಮೇಡಮ್ ಅಂತ ಹೇಳ್ತಾರೆ. ಸಾರಿ ಮೇಡಮ್, ನನಗೆ ಲೀವ್ ಸಿಗಲಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅಜ್ಜಿ, ಇದು ಅಮ್ಮನ ವಾಯ್ಸ್ ಅಲ್ಲ ಅಂತ ಅವನು ಹೇಳ್ತಾನೆ. ಟೀಚರ್ ಒಂದೊಂದೇ ಕ್ವಶನ್ ಕೇಳ್ತಿರ್ತಾರೆ. ಅದಕ್ಕೆ ಅಲ್ಲಿ ರೋಹಿಣಿ ಫ್ರೆಂಡು ಆನ್ಸರ್ ಮಾಡ್ತಿರ್ತಾಳೆ. "Oh, okay, sure, I will take care" ಅಂತ ಆನ್ಸರ್ ಮಾಡ್ತಾ ಇರ್ತಾಳೆ. ಇಲ್ಲಿ ರಂಗನಾಥ್ಗೆ ಅನುಮಾನ ಬರುತ್ತೆ, ಯಾಕೆ ಕ್ರಿಶ್ ತಾಯಿ ವಿಡಿಯೋ ಕಾಲಲ್ಲೂ ಮಾಸ್ಕ್ ಹಾಕೊಂಡಿದಾರಲ್ಲ ಅಂತ ಅವನು ಡೌಟಿಂದ ಯೋಚನೆ ಮಾಡ್ತಿರ್ತಾನೆ. ಪೂಜಾ ಕೆಮ್ತಿರ್ತಾಳೆ. ಅವಾಗ ಯಾಕೆ ಕೆಮ್ತಿದ್ದೀರಾ, ಏನಾಯಿತು ಅಂತ ಟೀಚರ್ ಕೇಳ್ತಾರೆ. ಅಯ್ಯೋ, ಅದು ಅವಳಿಗೆ ಹುಷಾರಿಲ್ಲ, ನೀರು ಕುಡಿಯಮ್ಮ ಅಂತ ಅವ್ರ ಅಜ್ಜಿ ಹೇಳ್ತಾರೆ. ಸರಿ, ನೀವು ಕೂತ್ಕೊಳ್ಳಿ, ನೀವು ನಿಂತ್ಕೊಂಡ್ರೆ ನೀವು ಕಾಣೋದಿಲ್ಲ, ಕೂತ್ಕೊಳ್ಳಿ ಅಂತ ಅವಳು ಕೂತ್ಕೊಂತಾಳೆ. ರೋಹಿಣಿ ಈ ಕಡೆ ಸೈಡಿಗೆ ಬಂದ್ಬಿಟ್ಟು ಪೂಜಾಗೆ ನೀರು ಕುಡಿಸಿ ಸರಿಯಾಗಿ ಮಾತಾಡಿ, ಯಾಕೆ ಹಿಂಗೆ ಮಾಡ್ತಿದೀಯಾ ಅಂತ ಕೇಳ್ತಾರೆ. ಅವಾಗ ನೀರು ಕುಡ್ದು ಅವಳು ಈ ಕಡೆ ಮತ್ತೆ ವಿಡಿಯೋ ಕಾಲ್ ಮಾಡೋದಕ್ಕೆ ಅಂತ ಬರ್ತಾಳೆ. ಕ್ರಿಶು ತುಂಬಾ ತರಲೆ ಮಾಡ್ತಾನೆ, ತುಂಬ ತೀಟೆ ಮಾಡ್ತಾನೆ, ಕ್ಲಾಸ್ ರೂಮಲ್ಲಿ ಯಾವಾಗಲೂ ಮಾತಾಡ್ತಿರ್ತಾನೆ ಅಂತ ಟೀಚರ್ ಹೇಳ್ತಾರೆ. "Okay, I will take care" ಅಂತ ಅವನು ಪೂಜಾ ಹೇಳ್ತಾಳೆ. ಪೂಜಾ ಕೆಮ್ತಿರ್ತಾಳೆ ಮತ್ತು ಸೀನ್ತಿರ್ತಾಳೆ. ಓಕೆ, ನಿಮಗೆ ತುಂಬ ಹುಷಾರಿಲ್ಲ ಅನಿಸುತ್ತೆ, ನೀವು ಇಲ್ಲಿ ಬಂದಾಗ ಡೈರೆಕ್ಟಾಗಿ ಮೀಟ್ ಆಗೋಣ ಅಂತ ವಿಡಿಯೋ ಕಾಲ್ ಕಟ್ ಮಾಡ್ತಾರೆ. ಏನೇ ಇದು, ಬರ್ದೇ ಇರೋ ಟೈಮಲ್ಲೆಲ್ಲ ಕೆಮ್ಮು ಸೀನು ಬಂದ್ಬಿಡುತ್ತೆ ಇವಳಿಗೆ ಅಂತ ಅಂತಾಳೆ. ಅದಕ್ಕೆ ಪೂಜಾ ಇದ್ದಳು, ಅದೇನು ಬೇಡದಾಗ ಬರೋದಕ್ಕೆ ಕೊರಿಯರ್ ಏನೇ ಅಂತ ಅವಳು ಹೇಳ್ತಾಳೆ. ಕ್ರಿಶು ಅಜ್ಜಿ ಅದು ಅಮ್ಮ ಅಲ್ಲ ಅಜ್ಜಿ ಅಂತ ಅಂತಿರ್ತಾನೆ. ಅಮ್ಮನೇ ಮಾತಾಡಿದ್ದು, ನೀನು ಸುಮ್ಮನೆ ಕೂತ್ಕೊಂತ ಅವ್ರ ಅಜ್ಜಿ ಹೇಳ್ತಾಳೆ. ಕ್ರಿಶ್ ಮತ್ತೆ ಅವ್ರ ಅಜ್ಜಿ ಆ ಸ್ಕೂಲಿಂದ ಆಚೆ ಬರ್ತಾರೆ. ಅಲ್ಲಿ ಮೀನಾ ಮತ್ತೆ ಸೂರ್ಯ ನಿಂತಿರ್ತಾರೆ. ಅವ್ರ ಅಜ್ಜಿ ನೋಡ್ಬಿಟ್ಟು, ಇದೇನಿದು, ಇವರು ಬಂದೆ ಓದೆ ಪಿಚಾಚಿ ಅಂದ್ರೆ ಬಂದ್ಯಾಗ ಅವಾಕ್ಷ ನಂಗೆ ಇಲ್ಲೇ ಇದ್ದಾರೆ, ಇವ್ರನ್ನ ಹೆಂಗಪ್ಪ ಮಾತಾಡ್ಸೋದು ಅಂತ ಅನ್ಕೊಂಡು ಬರ್ತಿರ್ತಾಳೆ. ಆಗ ಮೀನಾ ಕೃಷ್ಣ ನೋಡ್ಬಿಟ್ಟು ಕ್ರಿಶ್ ಅಂತ ಓಡ್ ಬರ್ತಾಳೆ. ನಮಗೆ ಲೇಟ್ ಆಗ್ತಿದೆ, ನಾವು ಹೋಗ್ತೀವಿ ಅಂತ ಕ್ರಿಶ್ ಅವ್ರ ಅಜ್ಜಿ ಹೇಳ್ತಾರೆ. ಇದೇನಮ್ಮ ಈಗ ಆಡ್ತಿದ್ದೀರಾ, ಇರ್ರಿ ಒಂದು 5 ನಿಮಿಷ ಕೃಷ್ಣ ಮಾತಾಡಿಸ್ತೀನಿ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಅವ್ರು ಮಾತಾಡಿಸ್ತಿರ್ತಾರೆ. ಏನು ಕ್ರಿಶ್, ಪೇರೆಂಟ್ಸ್ ಮೀಟ್ ಮುಗೀತಾ ಅಂತ ಅವ್ರು ಕೇಳ್ತಾರೆ. ಆಗ ಏನು ಪೇರೆಂಟ್ಸ್ ಮೀಟಿಂಗು, ನಮ್ಮಮ್ಮ ವೀಡಿಯೋ ಕಾಲ್ ಮಾಡ್ತೀನಿ ಅಂತ ಹೇಳಿದ್ರು, ಆದರೆ ಮಾಡಲೇ ಇಲ್ಲ. ಅವು ಮಾಡಿದ್ದರು ಫೇಸ್ ಮಾಸ್ಕ್ ಹಾಕ್ಕೊಂಡಿದ್ರು ಮತ್ತು ಸ್ಪೆಕ್ಟ್ ಹಾಕ್ಕೊಂಡಿದ್ರು ಅಂತ ಅವನು ಹೇಳ್ತಿರ್ತಾನೆ. ಅದಕ್ಕೆ ಮೀನಾ ಇದ್ದಳು, ಯಾಕೆ ಹೀಗೆ ಮಾಡಿದ್ರು ಅಂತ ಕೇಳ್ತಾರೆ. ಅವಳಿಗೆ ಶೀತ ಆಗಿತ್ತು, ಅದಕ್ಕೆ ಹಾಗೆ ಮಾಡಿದ್ಲು ಅಂತ ಅವ್ರ ಅಜ್ಜಿ ಹೇಳ್ತಾಳೆ. ಅಮ್ಮ ಬನ್ನಿ, ನಾವೇ ಬಿಟ್ಟೋಗ್ತೀವಿ ಅಂತ ಮೀನಾ ಹೇಳ್ತಾಳೆ. ಯಾಕಮ್ಮ ಈಗ ತೊಂದರೆ ಕೊಡ್ತಿದ್ದೀರಾ ನೀವು? ಮನೆಗೆ ಬಂದ್ರಿ, ಊರಿಗೆ ಬಂದ್ರಿ, ಈಗ ಸ್ಕೂಲಿಗೂ ಬಂದಿದ್ದೀರಾ, ಏನಾಗಿದೆ ನಿಮಗೆ ಅಂತ ಅವಳು ಕೇಳ್ತಾಳೆ. ದಯವಿಟ್ಟು ನಿಮ್ಮ ಪಾಡಿಗೆ ನೀವು ಇರಿ ಅಂತ ಕೃಷ್ಣ ಕರ್ಕೊಂಡು ಹೊರಟೋಗ್ತಾಳೆ. ರೀ ಏನಿದು, ಇವ್ರು ಹಿಂಗಾಡ್ತಿದಾರಲ್ಲ ಅಂತ ಅವಳು ಹೇಳ್ತಾಳೆ. ಈ ಮುತ್ಕಿ ಒಂದ್ ಕಿತ ಇದ್ದಂಗೆ ಇನ್ನೊಂದು ಕಿತ ಇರಲ್ಲ ಈ ಒಣ ಮುತ್ಕಿ ಅಂತ ಅವ್ನು ಬೈಕೊಂಡು ಏನಾಗಿದೆ ಇವಳಿಗೆ ಅಂತ ಅನ್ಕೊಂತಿರ್ತಾರೆ. ಇವ್ರು ಈಗ ಆಡ್ತಿರೋದು ನೋಡಿಗೆ ನನಗೆ ಅನುಮಾನ ಬರ್ತಿತ್ತೆ ಅಂತ ಮೀನು ಹೇಳ್ತಾಳೆ. ಬಂತಾ ನಿನಗೂ ಅನುಮಾನ ಬಂತಾ, ನನಗೂ ಅನುಮಾನ ಬಂದಿತ್ತು ಅಂತ ಸೂರ್ಯ ಹೇಳ್ತಾನೆ. ಮಾಡಿದ್ದು ವಿಡಿಯೋ ಕಾಲು, ಯಾವುದೇ ದೇಶದಾಗಿದ್ರೂ ಕೂಡ ಮಾಸ್ಕ್ ಹಾಕೊಳ್ಳೋಂತಹ ಅವಶ್ಯಕತೆ ಏನಿತ್ತು? ನೆಗಡೆ ಶೀತ ಆದ್ರೂ ಬೇರೆಯವ್ರಿಗೆ ಹರಡಬಾರ್ದು ಅಂತ ಹಾಕೊಂತಾರೆ ಅಷ್ಟೇ. ಆದರೆ ಇವ್ರು ವಿಡಿಯೋ ಕಾಲ್ ಮಾಡಿದ್ರಲ್ವಾ ಅಂತ ಮಾತಾಡ್ಕೊಂತಿರ್ತಾರೆ. ಉಸಿರು ಸೋಕಿದ್ರು ಕೂಡ ಅಮ್ಮಂದೇ ಅಂತ ಕಂಡಿಡಿತಾರೆ. ಅಂಥದ್ರಲ್ಲಿ ಆ ವಾಯ್ಸು ಅಮ್ಮಂದು ಅಲ್ವೇ ಅಲ್ಲ ಅಂತ ಕ್ರಿಶ್ ಹೇಳ್ತಿದ್ದಾನೆ. ಗೊತ್ತು ಗುರಿ ಇಲ್ಲದೆ ಇರೋ ಸ್ಕೂಲಲ್ಲಿ ನಾಟಕ ಮಾಡೋಂಥ ಅವಶ್ಯಕತೆ ಏನಿತ್ತು ಅಂತ ಅಂತಾಳೆ. ಆದರೆ ವಿಡಿಯೋ ಕಾಲ್ ಮಾಡೋಂಥ ಜಾಗದಲ್ಲಿ ಮಾವ ಇದ್ರು ಅಂತ ಮೀನಾ ಹೇಳ್ತಾಳೆ.
ಏನೇ ಮೀನಾ, ನೀನು ಹಿಂಗೆ ಬಾಂಬ್ ಹಾಕ್ಬಿಟ್ಟೆ, ನನಗೆ ಟೆನ್ಷನ್ ಆಗ್ತಿದೆ ಅಂತ ಅವನು ಹೇಳ್ತಾನೆ. ಟೆನ್ಷನ್ ಮಾಡ್ಕೊಳೋ ವಿಷಯ ಅಲ್ಲ ರೀ ಇದು, ಸಮಾಧಾನವಾಗಿ ಯೋಚನೆ ಮಾಡಬೇಕು. ನೀವು ಕೇಳಿದಾಗ ಇದೇ ಊರಲ್ಲಿ ಇದ್ದೀನಿ ಅಂತ ಹೇಳ್ದವರು ಈಗ ದುಬೈಯಲ್ಲಿ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಊರು ಬಿಟ್ಟು ಮನೆ ಹತ್ರ ಬಂದಿದ್ದಾರೆ. ವಿಡಿಯೋ ಕಾಲ್ ಬರೋದಕ್ಕೂ ಮುಂಚೆ ಚೆನ್ನಾಗೇ ಮಾತಾಡ್ತಿದ್ದರು. ವಿಡಿಯೋ ಕಾಲ್ ಬಂದಮೇಲೆ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ನಾವೇ ಡ್ರಾಪ್ ಮಾಡ್ತೀವಿ ಅಂತ ಅಂದರು, ಬೇಡ ಅಂತ ಹೇಳ್ತಿದ್ದಾರೆ. ಮಾತಾಡಬೇಕಾದ್ರೆ ನಡುಗ್ತಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಅನುಮಾನ ಜಾಸ್ತಿ ಆಗ್ತಿದೆ ಅಲ್ವಾ ಅಂತ ಹೇಳ್ತಾಳೆ. ಸೂರ್ಯ ಟೆನ್ಷನ್ ಆಗ್ತಿದೆ ಇದನ್ನೆಲ್ಲ ಕೇಳಿಸ್ಕೊಂಡು ಅಂತಂತಾನೆ. ನೀವು ಇಷ್ಟಕ್ಕೆ ಈಗ ಆಡ್ತಿದ್ದೀರಲ್ಲ, ನನಗೆ ನಾನು ಹೇಳೋ ಸತ್ಯ ಕೇಳಿದ್ರೆ ನೀವು ಹೇಗೆ ಆಡೋಣ ಅಂತಂತಾಳೆ. ಅದೇನು ಸತ್ಯ ಬೇಗ ಹೇಳು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಕ್ರಿಶಪ್ಪ ಯಾರು ಅಂತ ನನಗೆ ಗೊತ್ತು ಅಂತ ಹೇಳ್ತಾಳೆ. ಯಾರು ಹೇಳು ಅಂತ ಅವ್ನು ಕೇಳ್ತಾನೆ. ನಿಮ್ಮ ಅಣ್ಣನೇ ಕ್ರಿಶಪ್ಪ ಅಂತ ಮೀನಾ ಹೇಳ್ತಾಳೆ. ಡಿಂಗ್ರಿ ಅಲಿಯಾಸ್ ಪೆಂಗೆ ಅಲಿಯಾಸ್ ಮನೋಜನೇನೆ ಅಂತ ಕೇಳ್ತಾಳೆ. ಹ್ಞೂ, ಅವರೇ ನಿಮ್ಮ ಅಣ್ಣನೇ ಕ್ರಿಶಪ್ಪ ಅಂತ ಹೇಳ್ತಾಳೆ. ಯಾವ ವೆಬ್ಸೈಟ್ ಇಟ್ಕೊಂಡಿದೀಯ ಬುಲ್ಡೆನಲ್ಲಿ, ಹಿಂಗೆ ಹೇಳ್ತಿದೀಯ ನೀನು ಅಂತ ಅವನು ಹೇಳ್ತಾನೆ. ಅವರಮ್ಮ ಯಾರು ಅಂತ ಕಂಡಿಡಿದೆ, ಅದಕ್ಕೆ ನಿಮ್ಮ ಅಣ್ಣನೇ ಅವರ ಅಪ್ಪ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಇದ್ದನು ಅವರಮ್ಮ ಯಾರೇ ಅಂತ ಕೇಳ್ತಾನೆ. ಅವರಮ್ಮ ಛಾಯಾ ಅಂತ ಮೀನಾ ಹೇಳ್ತಾಳೆ.